Shri Swami Samarth Shri Akkalkot Shree Swami Samarth Seva Kannada YouTube ಚಾನಲ್ದಾಗ ಎಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪೂಜಾ. ಮೊದಲನೇದಾಗಿ ಎಲ್ಲ ನನ್ನ ಸ್ವಾಮಿ ಕುಟುಂಬದವ್ರಿಗೂ ಶ್ರೀ ಸ್ವಾಮಿ ಸಮರ್ಥ. ಇವತ್ತಿನ ನಿಮ್ಮ ದಿನ ಅತ್ಯಂತ ಆನಂದದಿಂದ ನಮ್ಮ ಸ್ವಾಮಿ ಮಹಾರಾಜರ ನಿಮ್ಮೆಲ್ಲ ಒಳ್ಳೆಯ ಇಚ್ಛೆಗಳನ್ನ ಆದಷ್ಟು ಜಲ್ದಿ ಪೂರ್ಣ ಮಾಡಲಿ ಅಂತ ಹೇಳಿ ಸ್ವಾಮಿ ಮಹಾರಾಜರ ಚರಣಕ್ಕೆ ಪ್ರಾರ್ಥನೆಯನ್ನು ಮಾಡ್ಕೋತಾ ಇವತ್ತಿನ ಒಂದು ಸ್ವಾಮಿ ಸೇವೆ ವಿಡಿಯೋನ ಸ್ಟಾರ್ಟ್ ಮಾಡ್ಕೋದನು. ಇವತ್ತು ಒಬ್ಬರು ಸ್ವಾಮಿ ಭಕ್ತರ ತಮ್ಮ ಅನುಭವವನ್ನು ಶೇರ್ ಮಾಡ್ಕೊಂಡಾರೆ ನೋಡ್ರಿ. ಚಿಕ್ಕ ಮಕ್ಕಳಂದ್ರೆ ನಾವು ಎಷ್ಟೇ ಕಾಳಜಿಯಿಂದ ಎಷ್ಟೇ ಒಂದು ಕೇರ್ ತೊಂದರೂ ಸಣ್ಣ ಪುಟ್ಟ ಅನಾಹುತಗಳು ಮಾಡ್ಕೋತಿರ್ತಾರೆ. ಅದೇ ಅನಾಹುತದಿಂದ ಇವತ್ತು ಒಂದು ವಿಜ್ಞಾನ ಕೂಡ ಅಂದ್ರೆ ಟ್ರೀಟ್ಮೆಂಟ್ ಕೊಟ್ಟರು ಕೂಡ ಆದಂಥ ಅನಾಹುತದಿಂದ ಆ ಮಗುವಿನ ಜೀವಕ್ಕೆ ಅಪಾಯ ಎದುರಾಗಿರ್ತೈತಿ. ಆದ್ರೆ ಸ್ವಾಮಿ ಕೃಪೆಯಿಂದ ಯಾವುದೇ ರೀತಿ ಆಪ್ರೇಷನ್ ಮಾಡ್ದೆ, ಯಾವುದೇ ರೀತಿ ಒಂದು ಮಗುವಿಗೆ ಹಾನಿ ಆಗದೆ ಇವತ್ತು ಸ್ವಾಮಿ ಸೇವೆದಿಂದ ಆ ಮಗು ಸುರಕ್ಷಿತವಾಗೈತಿ. ಆ ಅನುಭವನ ಇವತ್ತು ಆ ಭಕ್ತರ ಅನುಭವವನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೇನೆ. ವಿಡಿಯೋನ ಕೊನೆ ತನಕ ನೋಡಿರಿ. ಸ್ವಾಮಿ ಸೇವೆಯನ್ನು ಆರಂಭ ಮಾಡಿರಂದ್ರೆ ಹೊಸವಾಗಿ ನಿಮಗೆ ಅನುಭವ ಬಂದಿಂದ್ರೆ ದಯವಿಟ್ಟು ಅನುಭವನ ಶೇರ್ ಮಾಡ್ಕೊರಿ. ಇದರಿಂದ ಅನೇಕ ಜನರ ಸ್ವಾಮಿ ಸೇವೆಯನ್ನು ಮಾಡ್ತಾರೋ. ಸ್ವಾಮಿ ಸೇವೆಯನ್ನು ತಂದದ ಭಾಗ್ಯ ಪುಣ್ಯ ನಿಮಗೆಲ್ಲರಿಗೂ, ನೀವು ಕೂಡ ಪಾತ್ರರಾಗ್ತೀರಿ. ಹಾಗಾದರೆ ಬರ್ರಿ, ಆ ಅನುಭವವನ್ನು ಆರಂಭ ಮಾಡೋಣ. ಮೊದಲನೇದಾಗಿ ಆ ಭಕ್ತರ ಅನುಭವವನ್ನು ಅವ್ರ ಮಾತಿನ ಮುಖಾಂತರ ನಮಗೆ ಹೇಳ್ಕದನು. ಶ್ರೀ ಸ್ವಾಮಿ ಸಮರ್ಥ. ನನ್ನ ಹೆಸರು ಅರ್ಚನಾ ದಶೆ ಜಿತೇಂದ್ರ ರಶಿಂಗ್ ಅಂತ ಹೇಳಿ. ನಮ್ಮ ಊರ ಮಹೇಗಾಂವ್ ಅಂದ್ರೆ ದೇಶ್ಮುಖ್, ಮಹಾರಾಷ್ಟ್ರದವ ನಮ್ಮೂರ ಕೊಪ್ಪರ್ಗಾಂವ್. ಅಂದ್ರೆ ನನ್ನ ಮಗ ಎರಡರಿಂದ ಎರಡೂವರೆ ವರ್ಷದ ಮಗ ಇದ್ದ. ಅವ ಆಡ್ತಾ ಆಡ್ತಾ ಶೇಂಗಾ ಕಾಳನ್ನು ಮೂಗ್ನ್ಯಾಗ ಹಾಕೊಂಡಿರ್ತ. ಆದ್ರೆ ನಮ್ಗೆ ಯಾರ ಲಕ್ಷ್ಯಕ್ಕೆ ಕೂಡ ಅದು ಬರೋಲ್ಲ. ಆ ಶೇಂಗಾ ಕಾಳು ಹಾಕೊಂಡು ಎರಡು ಮೂರು ಎರಡು ತಿಂಗಳದಿಂದನೂ ಅವ್ನ ಮೂಗ್ನ್ಯಾಗಿಂದ ಹನಿ ರಕ್ತ ಸ್ರಾವ ಆಗ್ತದೆ, ಅಂದ್ರೆ ರಕ್ತ ಬರ್ತಿತ್ತು. ಇದರಿಂದ ನಾವು ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ದೆ. ಯಾವಾಗ ನಾವು ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ತೇವೆ, ಅಲ್ಲೆಲ್ಲ ಟ್ರೀಟ್ಮೆಂಟ್ ಆತೈತಲ್ಲ, ಅವಾಗ ನಮ್ಗೆ ಲಕ್ಷ್ಯ ಬರ್ತೈತಿ, ಅವಾಗ ನಮಗೆ ಗುರ್ತಾಗ್ತೈತಿ ನಮ್ಮ ಮಗನ ಮೂಗ್ನ್ಯಾಗ ಶೇಂಗಾ ಕಾಳು ಅಥವಾ ಸಣ್ಣ ಶೇಂಗಾ ಕಾಳು ಇದ್ದಾವೆ, ಅವೆಲ್ಲ ಉಬ್ಬಿ ಈಗ ನನ್ನ ಮಗನಿಗೆ ಉಸಿರಾಟ ಕ್ರಿಯೆ ಆಕತ್ತಿಲ್ಲ ಅನ್ನೋ ಒಂದು ವಿಚಾರ ನಮಗೆಲ್ಲರಿಗೂ ಗುರ್ತಾತೈತಿ ಅಂತ. ಅಲ್ಲಿ ಎಷ್ಟೋ ಪ್ರಯತ್ನ ಡಾಕ್ಟ್ರುಗಳು ಎಷ್ಟೋ ಪ್ರಯತ್ನವನ್ನು ಮಾಡ್ತಾರೆ. ಅಂದ್ರೆ ಎರಡು ತಿಂಗಳದಿಂದ ಆಕತ್ತದಂದ್ರೆ ನಾವು ಹಾಸ್ಪಿಟ್ಲ್ ಎಲ್ಲ ಅಂದ್ರೆ ಎರಡು ತಿಂಗಳದಿಂದ ನಾವು ಹಾಸ್ಪಿಟ್ಲ್ ತೋರಿಸಿಲ್ಲತ್ತಿಲ್ಲ. ಹಾಸ್ಪಿಟ್ಲ್ ತೋರ್ಸ್ತಾ ತೋರ್ಸ್ತಾ ಯಾರು ಎಲ್ಲಿ ಹೇಳ್ತಾರೆ ಅಲ್ಲೆಲ್ಲ ಹಾಸ್ಪಿಟ್ಲಿಗೆ ಹೋಗ್ತಿದ್ವು. ಆದ್ರೆ ಆ ಶೇಂಗಾ ಕಾಳು ಏನಿತ್ತಲ್ಲ ಅಲ್ಲಿ ಒಟ್ಟು ಹೊರಗೆ ಬರ್ಕಂದ್ರೆ ಫುಲ್ ಮೂಗ್ನ್ಯಾಗ ಬ್ಲಾಕ್ ಆಗಿಬಿಟ್ಟಿತ್ತು. ಒಂದೇ ಮೂಗ್ನಿಂದ ಒಂದು ಉಸಿರಾಟ ಕ್ರಿಯೆ ಸ್ಟಾರ್ಟ್ ಆಯ್ತು. ಆದರೂ ಕೂಡ ಎಷ್ಟು ಡಾಕ್ಟರ್ ಎಷ್ಟೇ ಪ್ರಯತ್ನ ಮಾಡಿದ್ರು ಕೂಡ ಒಂದು ಎರಡು ಶೇಂಗಾ ಕಾಳು ಹೊರಗೆ ಬೀಳ್ತಾವೆ. ಒಂದು ಶೇಂಗಾ ಕಾಳು ಹೋಗಿ ಇಲ್ಲಿ ಬ್ಲಾಕ್ ಆಗ್ತೈತಿ. ಆ ಶೇಂಗಾ ಕಾಳನ್ನು ನಾವು ಆಪ್ರೇಷನ್ ಮಾಡಿ ತೆಗಿಬೇಕಂತ ಕೇಳ್ತಾರೆ. ಒಂದೇಳಕ್ಕೆ ಈ ಆಪ್ರೇಷನ್ದಾಗ ಏನೂ ಕೂಡ ಹೆಚ್ಚು ಕಡಿಮೆ ಆಗ್ಬೋದು, ಬಟ್ ಡಾಕ್ಟ್ರ ಆಪ್ರೇಷನ ನಮ್ಮ ಕಡೆ ಆಗೋಲ್ಲ, ಬೇರೆ ಕಡೆ ಅಂದ್ರೆ ದೊಡ್ಡ ಹಾಸ್ಪಿಟ್ಲ, ಈ ಮೂಗ ಕಿವಿ ಏನು ಮೇನ್ ಗ ಕುತ್ತಿಗೆಯಿಂದ ಮೇಲ್ಭಾಗದ ಡಾಕ್ಟ್ರ್ ಏನಿರ್ತಾರಲ್ಲ ಅವ್ರ ಕಡೆ ಸ್ಪೆಷಲಿಸ್ಟ್ ಕಡೆ ಆಗ್ತೈತಿ. ಅಲ್ಲಿ ಹೋಗಿ ಎಲ್ಲ ಟ್ರೀಟ್ಮೆಂಟನ್ನು ಮಾಡಿ ಎಲ್ಲ ನಾವು ಸ ಚೆಕಪ್ಪನ್ನು ಮಾಡ್ಕೋತೇವೆ. ಆವಾಗ ಆ ಡಾಕ್ಟ್ರ್ ಇನ್ನೇನಪ್ಪ ಎರಡು ಮೂರು ದಿವ್ಸದಾಗ ನಮ್ದು ಹಾಸ್ಪ್ ಆಪ್ರೇಷನ ನಮ್ಮ ಮಗನ ಆಪ್ರೇಷನ್ ಐತೆ ಅನ್ನೋಷ್ಟರಲ್ಲಿ ಆ ಡಾಕ್ಟ್ರ್ ಏನು ಕೇಳ್ತಾರೆ ಅಂದ್ರೆ, ಇವ್ನ ಬಿಟ್ಟು ನಿಮ್ಗೆ ಬೇರೆ ಏ ಮಕ್ಳು ಇದ್ದಾರೆ ಏನು ಕೇಳಿದಾಗ ನಮ್ಮಿಬ್ಬರು ಕಾಲಾಗಿನ ಭೂಮಿನ.
ಇದಾಗ್ತೈತಿ. ಅಥವಾ ನಮ್ಗೆ ಇದ್ದಂಥ ಧೈರ್ಯ ಕೂಡ ನಮ್ಗೆ ದೂರ ಆಗ್ತೈತಿ. ಯಾಕಂದ್ರೆ ಈ ರೀತಿ ಡಾಕ್ಟ್ರ ಈ ರೀತಿ ಕ್ವಶನ್ ಕೇಳಿದಾಗ, ಈ ರೀತಿ ಒಂದು ಮಾತನ್ನು ಕೇಳಿದಾಗ ನಮ್ಗೆ ಏನೋ ಒಂದು ರೀತಿ ತೋಚ್ದಂಗೆ ಆಗ್ಬಿಡ್ತೈತಿ. ಯಾಕಂದ್ರೆ ಏನೋ ಒಂದು ಹೆಚ್ಚು ಕಡಿಮೆ ಐತಿ, ರಿಸ್ಕ್ ಜಾಸ್ತಿ ಐತಿ ಅನ್ನೋ ಒಂದು ಎಲ್ಲರಿಗೂ ಗುರ್ತಾತೈತಿ. ಆವಾಗ ನನ್ನ ತಂಗಿ ಅಂದ್ರೆ ನಮ್ಮ ಮನೆಯವ್ರ ತಂಗಿ ಏನಿದಾರಲ್ಲ ಅವರ ಸ್ವಾಮಿ ಭಕ್ತರ, ಅವ್ರು ನಮ್ಗೆ ಹೇಳ್ತಾರೆ, ನೀವು ಇಂಥ ಕೇಂದ್ರದಾಗ ಅಂದ್ರೆ ನಮ್ಮ ಸುತ್ತಮುತ್ತ ಇರುವಂಥ ಪ್ರದೀಪ್ ದಾನ ಒಂದು ಸಿಂಗೋಟಿ ಕೇಂದ್ರದಾಗ ಹೋಗ್ರಿ, ಅಲ್ಲಿ ಪ್ರದೀಪ್ ದಾದನ ಕಡೆಯಿಂದ ನೀವು ಆಪ್ರೇಷನ್ ಮಾಡಿಸ್ರಿ, ಬ್ಯಾಡ ಅನ್ಕೋತಿಲ್ಲ, ಆದ್ರೆ ಒಂದು ಸಲ ನೀವು ಸ್ವಾಮಿ ಮಹಾರಾಜರ ಕೇಂದ್ರಕ್ಕೆ ಹೋಗಿ ಬರತ್ತೇಳಿ ಹೇಳ್ತಾರೆ. ನಾವು ಸ್ವಾಮಿ ಮಹಾರಾಜರ ಕೇಂದ್ರಕ್ಕೆ ಹೋಗ್ತೇವೆ. ಅದೇ ರೀತಿ ನಾ ನಮ್ಮ ಮನೆಯವ್ರ ನಮ್ಮಿಬ್ಬರು ಮಕ್ಕಳನ್ನು ಕರ್ಕೊಂಡು ಹೋಗ್ತಿರ್ತಾರೆ. ನನಗೆ ಇಬ್ಬರು ಜನ ಮಕ್ಳು, ಇಬ್ಬರು ಜನ ಕರ್ಕೊಂಡು ಹೋಗಿ ಅಲ್ಲಿ ಅದೇ ನಮ್ಮ ಅದೃಷ್ಟ ಯಾವ ರೀತಿ ಇತ್ತಂದ್ರೆ ಅಲ್ಲಿದ್ದಂಥ ಸ್ವಾಮಿ ಭಕ್ತರಂದ್ರೆ ಪ್ರದೀಪ್ ದಾದಾ ಕೂಡ ಆ ದಿನ ಸ್ವಾಮಿ ಮಠದಾಗ ಇದ್ದರು. ಅವರು ನಾವು ಹೇಳಿದಂಥ ಎಲ್ಲ ಸಮಸ್ಯೆನ ನಾವು ಹೇಳ್ತಾರೆ. ಆ ಪ್ರದೀಪ್ ದಾದ ಅಂದ್ರೆ ಆ ಸ್ವಾಮಿ ಭಕ್ತರು ನಮಗೇನು ಹೇಳ್ತಾರೆ ಅಂದ್ರೆ, ನೀವು ಆಪ್ರೇಷನ್ ಮಾಡುವಂಥ ಅವಶ್ಯಕತೆ ಇಲ್ಲ, ಜಸ್ಟ್ ಈ ಸೇವೆಯನ್ನು ಮಾಡಿರಿ ಮತ್ತು ಐದು ದಿವಸ ಈ ಸ್ವಾಮಿ ಅಂದರೆ ಕೇಂದ್ರದಾಗ ನೀವು ಈ ಸೇವೆಯನ್ನು ಮಾಡಿರಿ. ಮತ್ತು ನೀವು ಹದಿನೈದು ತಾರೀಕು ಅಂದರೆ ಎಂಟು ಹದಿನೈದು ಎಂಟು ಎರಡು ಸಾವಿರ ಇಪ್ಪತ್ತ್ನಾಲ್ಕು ತಾರೀಕು ಸಂಜೆ ಆರು ಗಂಟೆ ಆರತಿಯನ್ನು ನೀವಿಬ್ಬರೇ ಮಾಡಬೇಕು, ನೈವೇದ್ಯ ಆರತಿಯನ್ನು ಅಂತ ನಮಗೆ ಅವ್ರ ಸೇವೆಯನ್ನು ಕೊಡ್ತಾರೆ. ಇನ್ನಷ್ಟು ಸೇವೆಗಳನ್ನ ನಮಗನ್ನು ಮಾಡ್ತಾರೆ. ನಾವು ಅಲ್ಲಿಂದ ವಾಪಸ್ ಆ ಸೇವೆ, ಆರತಿ ಸೇವೆ, ನೈವೇದ್ಯ ಸೇವೆ ಎಲ್ಲ ಮುಗಿಸ್ಕೊಂಡು ಆ ಸ್ವಾಮಿ ಅಂದ್ರೆ ಸ್ವಾಮಿ ಮಹಾರಾಜರಿಗೆ, ಪ್ರದೀಪ್ ದಾದಾರು ಎಲ್ಲರಿಗೂ ಭೇಟಿಯಾಗಿ ವಾಪಸ್ ಮನೆಗೆ ಬರ್ತೇವೆ. ವಾಪಸ್ ಮನೆಗೆ ಬರ್ತಿರ್ತೇವೆ, ಆದ್ರೆ ಮನಸ್ದಾಗ ಎಲ್ಲೋ ಒಂದು ರೀತಿ ಸಂಶಯ, ಎಲ್ಲೋ ಒಂದು ರೀತಿ ದುಗುಡ ಇರ್ತೈತಿ. ಈ ಬಿಟ್ಟಂಗೆ ಬಿಟ್ಟಂಗೆ ನಮ್ಗೆ ರಿಸ್ಕ್ ಜಾಸ್ತಿ ಇರ್ತೈತಿ, ಆಪ್ರೇಷನ್ ಮಾಡಬೇಕೋ ಬೇಡ. ಮತ್ತೊಂದು ಸಲ ಮತ್ತೆ ವಾಪಸ್ ಬರುವಾಗ ಮತ್ತೊಂದು ಸಲ ಅಲ್ಲಿದ್ದಂಥ ನಮಗೆ ಪ್ರಶ್ನೋತ್ತರ ಅಥವಾ ನಮ್ಗೆ ಏನು ಸೇವಾ ಕೊಟ್ಟಿರಲ್ಲ ಅವ್ರಿಗೆ ಹೊಳ್ಳಿ ಕೇಳಿದಾಗ ನೀವು ಆಪ್ರೇಷನ್ ಮಾಡುವಂಥ ಅವಶ್ಯಕತೆ ಇಲ್ಲ, ಈ ಸೇವೆಯನ್ನು ಸಂಪೂರ್ಣವಾಗಿ ಮಾಡಿ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗ್ತೈತಿ. ನಾವು ಮನೆಗೆ ಬಂದ ಕೂಡಲೇ ವಾಪಸ್ ಅವ್ರು ಹೇಳಿದಂಥ ಸೇವೆಯನ್ನು ಮಾಡಿ ನನಗೆ ಹಾಸ್ಪಿಟ್ಲಿಗೆ ಹೋಗುವಂಥ ಧೈರ್ಯನೂ ಇಲ್ಲ ಆಗೈತೆ. ಯಾಕಂದ್ರೆ ಆಪ್ರೇಷನ್ ಮಾಡ್ತಾರೆ ಅನ್ನೋದೊಂದು ಹೆದರಿಕೆ ಇತ್ತು, ಆಪ್ರೇಷನ್ದಾಗ ಏನೂ ಕೂಡ ಹೆಚ್ಚು ಕಡಿಮೆ ಆಗ್ತೈತೆ ಅನ್ನೋ ಒಂದು ಭಯನೂ ಕೂಡ ಇತ್ತು. ಆ ಸೇವೆಯನ್ನು ಮಾಡಿದ ಬಿದ್ದಂಥ ವಿಭೂತಿ ರಕ್ಷೆ ಏನಿರ್ತಿತ್ತಲ್ಲ ನನ್ನ ಮಗನಿಗೆ ಹೋಗಿ ಹಣೆಗೆ ಮತ್ತು ಅವ್ನ ಮೂಗಿಗೆ ಒಂದು ಸ್ವಲ್ಪ ಅದನ್ನು ಹಚ್ತಾನೋ ಅದೇ ಕ್ಷಣಕ್ಕೆ ಒಂದು ರೀತಿ ಚಮತ್ಕಾರ. ಯಾಕಂದ್ರೆ ನನ್ನ ಜೀವನದಾಗ ಇವತ್ತು ಯಾವತ್ತೂ ನಾನು ಸ್ವಾಮಿ ಸೇವೆಯನ್ನು ಮಾಡಿದಾರಲ್ಲ, ಇವತ್ತು ನನ್ನ ತಂಗಿ ಎಷ್ಟೋ ಸ್ವಾಮಿ ಸೇವೆ ಮಾಡ್ಕತ್ರು, ಸ್ವಾಮಿ ಮಹಾರಾಜ್ ಜಸ್ಟ್ ನಮಸ್ಕಾರ ಅಷ್ಟೇ ಮಾಡ್ದವ. ಆದ್ರೆ ಅದೇ ಕ್ಷಣಕ್ಕೆ ಒಂದು ಚಮತ್ಕಾರ ನಡೀತು. ಯಾವ ಶೇಂಗಾಯನ್ನು ಆಪ್ರೇಷನ್ ಮಾಡಿ ತೆಗಿಬೇಕಂತ ಹೇಳಿರಲ್ಲ, ಆ ಶೇಂಗಾ ಅವನಿಗೆ ಸೀನ್ ಬಂದ ಆ ಸಂಪೂರ್ಣ ಶೇಂಗಾ ಅಲ್ಲಿ ಒಳಗಾದಂಥ ಏನು ಗ ರಗತದ ಗಂಟು ಏನಿದು ಎಲ್ಲ ಹೊರಗೆ ಬರ್ತೈತಿ. ನೋಡಿರಿ, ಎಷ್ಟೋ ಒಂದು ದೊಡ್ಡ ಆಪ್ರೇಷನ, ರಿಸ್ಕ, ಜೀವಕ್ಕೆ ಅಪಾಯ ಇತ್ತಂತ ಹೇಳಿರೋ, ಆದ್ರೆ ಸ್ವಾಮಿ ಸೇವೆದಿಂದ ಇವತ್ತು ನಮ್ಮ ಒಂದು ದೊಡ್ಡ ಗುಡ್ಡದಂಥ ಸಮಸ್ಯೆ ಸರಾಗವಾಗಿ ನಮಗೆ ಸಮಸ್ಯೆ ಪರಿಹಾರ ಆಯಿತು. ಇದೆಲ್ಲ ಆದದ್ದು ಕೇವಲ ಸ್ವಾಮಿ ಮಹಾರಾಜರ ಸೇವೆದಿಂದ, ಪ್ರದೀಪ್ ದಾದಾರವ್ರು ನೀಡಿದಂಥ ಸೇವೆದಿಂದ. ಸದಾ ಸ್ವಾಮಿ ಮಹಾರಾಜರ ಆಶೀರ್ವಾದ ಇದೇ ರೀತಿ ನಮ್ಮ ಮ್ಯಾಗಿರಲಿ, ನಮ್ಮ ಕುಟುಂಬದ ಮ್ಯಾಗಿರಲಿ. ಶ್ರೀ ಸ್ವಾಮಿ ಸಮರ್ಥ. ಈ ಭಕ್ತರ ಅನುಭವ ನಿಮಗೆಲ್ಲರಿಗೂ ಇಷ್ಟ ಆಗಿತ್ತು ಅಂತ ಭಾವಿಸ್ಕೊತಾನೆ. ಇದು ಯಾವುದೇ ರೀತಿ ಇದಲ್ಲ, ಇದು.
ಹದಿನೈದು ಎಂಟು ತಾರೀಕು ಅವರ ಸೇವೆಯನ್ನು ತಗೋತಾರೆ. ಇದು ನಡೆದದ ಕೇವಲ ಐದು ದಿನದಾಗ, ಇಪ್ಪತ್ತು ತಾರೀಕು ಎಂಟು ಎರಡು ಸಾವಿರದ ಇಪ್ಪತ್ತು ಆಗಸ್ಟ್ ಇಪ್ಪತ್ತು ತಾರೀಕು ಈ ರೀತಿ ಆಗೈತಿ. ಇದೆಲ್ಲ ಆದದ್ದು ಒಂದು ಸತ್ಯ ಘಟನೆ. ಅವರ ಸ್ವಾಮಿ ಸೇವೆದಿಂದ ಅವ್ರಿಗೆ ಬಂದಂಥ ಒಂದು ಸಣ್ಣ ಪರಿಚಿತಿ. ಮಕ್ಕಳನ್ನ ನಾವು ಎಷ್ಟೇ ಹುಷಾರಾಗಿ ನೋಡ್ಕೊಂಡ್ರು ಕೂಡ ಅವ್ರು ಮಾಡುವಂಥ ಕಿತಾಪತಿಗಳು, ಅವ್ರು ಮಾಡುವಂಥ ಒಂದು ಸಣ್ಣ ಪುಟ್ಟ ಏನಿರ್ತಾವಲ್ಲ, ಇವೆಲ್ಲದರಿಂದ ನಾವು ಒಂದು ದೊಡ್ಡ ಒಂದು ಇದಾಗ್ತೈತಿ. ಯಾಕಂದ್ರೆ ಆ ಮಗುವಿಗೆ ಮಾಡಿದಂಥ ಒಂದು ಸಣ್ಣ ತಪ್ಪು ಅಥವಾ ಒಂದು ಆ ಶೇಂಗಾ ಹೋಗಿ ಮೂಗ್ನ್ಯಾಗ ಬ್ಲಾಕ್ ಆಗಿರೋದ್ರಿಂದ ಆ ಮಗುವಿಗೆ ಆಪ್ರೇಷನ್ ಮಾಡುವಂಥ ಪರಿಸ್ಥಿತಿ ಬರ್ತೈತಿ. ಆದ್ರೆ ಅವ್ರು ಯಾವಾಗ ಸ್ವಾಮಿ ಮಹಾರಾಜರ ಮ್ಯಾಗ ವಿಶ್ವಾಸ ಇಟ್ಟು ಅಲ್ಲಿ ಹೋಗ್ತಾರಲ್ಲ, ಅವಾಗ ಅವ್ರಿಗೆ ಸ್ವಾಮಿ ಮಹಾರಾಜರ ಆಪರೇಷನ್ ಅಲ್ಲ ಅಥವಾ ಆ ಮಗುವಿಗೆ ಒಂದು ಸಣ್ಣ ಇಂಜೆಕ್ಷನ್ ಮಾಡಿದಾಗ.
ಆ ಮಗುವಿಗೆ ಒಂದು ಯಾವುದೇ ರೀತಿ ಸಣ್ಣ ಗಾಯ ಆಗದ, ಸಣ್ಣ ನೋವಾಗದ ಸ್ವಾಮಿ ಮಹಾರಾಜರ ಆ ಸಮಸ್ಯೆಯಿಂದ ಪರಿಹಾರವನ್ನು ನೀಡ್ತಾರೋ, ಆ ಮಗು ಅನುಭವಿಸ್ತಿದ್ದ ನೋವುದಿಂದ ಆ ಸ್ವಾಮಿ ಮಹಾರಾಜರ ಮುಕ್ತಿಯನ್ನು ಮಾಡ್ತಾರೋ. ಇದೇ ರೀತಿ ಸ್ವಾಮಿ ಮಹಾರಾಜರು ಕೂಡ ಪ್ರತಿಯೊಬ್ಬರ ಮ್ಯಾಗ ಇರಲಿ, ಸ್ವಾಮಿ ಮಹಾರಾಜರು ಪ್ರತಿಯೊಬ್ಬರು ಸೇವೆಯನ್ನು ಮಾಡಲಿ, ಪ್ರತಿಯೊಬ್ಬರು ಅನುಭವವನ್ನು ಪಡ್ಕೊಳ್ಳಿ ಅನ್ಕೋತ ಇವತ್ತಿನ ಒಂದು ಆದ ಸಣ್ಣ ಸೇವೆಯನ್ನು ಶ್ರೀ ಸ್ವಾಮಿ ಸಮರ್ಥ ಅವ್ರಿಗೆ ಸಮರ್ಪಣೆ ಮಾಡ್ಕೊಂಡು, ಹೊಸವಾಗಿ ನೋಡೋರು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ವಿಡಿಯೋನ ಶೇರ್ ಮಾಡಿರಿ. ಶ್ರೀ ಸ್ವಾಮಿ ಸಮರ್ಥ.